ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಿದು ತಾಂಡವ್ ಮುಂದೆ ಒಂದು ದೊಡ್ಡ ಸತ್ಯ ಬಟ ಬಯಲಾಗ್ತದ. ಅದಕ್ಕೆ ಹೇಗಪ್ಪ ತಾಂಡವ್ ರಿಯಾಕ್ಟ್ ಮಾಡಿಬಿಡ್ತಾರೆ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ ಮದುವೆ ಸಂಭ್ರಮ, ಈ ಕಡೆ ಭಾಗ್ಯಗೆ 16ನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಸಂಭ್ರಮ. ಇಬ್ಬರು ಕೂಡ ಖುಷಿಯಾಗಿದ್ದಾರೆ, ಮನೆಯವರು ಎಲ್ಲರೂ ಕೂಡ ಹ್ಯಾಪಿಯಾಗಿದ್ದಾರೆ. ಸಂಭ್ರಮ ಎಲ್ಲೇ ಮೀರಿದೆ. ಈ ಕಡೆ ಶ್ರೇಷ್ಠ ಉರ್ಕೊಂಡಿದ್ದಾಳೆ, ಅದಕ್ಕೆ ಸರಿಯಾಗಿ ಅವಳಿಗೆ ಒಂದು ದೊಡ್ಡ ಸತ್ಯ ಗೊತ್ತಾಗಿದೆ. ಇಲ್ಲಿ ಮನೆಯವರೆಲ್ಲರೂ ಗುಂಡಣ್ಣನ ಹುಷಾರ್ ತಪ್ಪಿದಾನೆ ಅಂತ ನಾಟಕ ಮಾಡೋದ್ರ ಮುಖಾಂತರ ತಾಂಡವ್ಗೆ ಸುಳ್ಳು ಹೇಳಿ ಡಿವೋರ್ಸ್ ಕೊಡದೇ ಇರುವ ಹಾಗೆ ಮಾಡಿ ಮನೆಯಲ್ಲಿ ಲಾಕ್ ಮಾಡಿದ್ದಾರೆ ಅನ್ನೋ ಸತ್ಯ ಶ್ರೇಷ್ಠಗೆ ಗೊತ್ತಾಗೇ ಬಿಡುತ್ತೆ. ಈ ಸತ್ಯ ಗೊತ್ತಾಗಿದ್ದೆ ತಡ ಶ್ರೇಷ್ಠ ಈ ವಿಷಯನ ಹೇಗಾದರೂ ಮಾಡಿ ತಾಂಡವ್ಗೆ ತಲುಪಿಸ್ಬೇಕು. ಖಂಡಿತ ತಾಂಡವ್ ಈ ವಿಷಯ ಗೊತ್ತಾದರೆ ಗಳಿಗೆ ಕೂಡ ಈ ಮನೆಯಲ್ಲಿ ಇರೋದಿಲ್ಲ, ಈ ಸಂಭ್ರಮ ಕೂಡ ಕ್ಷಣ ಮಾತ್ರದಲ್ಲಿ ಎಲ್ಲ ಕೂಡ ಸುಟ್ಟೋಗುತ್ತೆ ಅಂತ ಡಿಸೈಡ್ ಮಾಡಿ ವಾಪಸ್ ಶ್ರೇಷ್ಠ ಒಳಗಡೆ ಬರ್ತಾಳೆ. ನಂತರ ಈ ಕಡೆ ಎಲ್ಲ ರೀತಿಯ ಒಂದು ಸಮಾರಂಭದಲ್ಲಿ ಒಂದೊಂದು ಆಟಗಳು ನಡೀತದೆ. ಈ ಕಡೆ ಮಕ್ಕಳುಗಳು ಇಬ್ಬರು ಕೂಡ ಸೇರಿಕೊಂಡು ಒಂದು ಮಡಿಕೆನ ರೆಡಿ ಮಾಡಿದ್ದಾರೆ. ಅದರಲ್ಲಿ ನೀರು ಒಳಗಡೆ ಹೂವು ಉಂಗುರ ಎಲ್ಲನ ಕೂಡ ಹಾಕಿದ್ದಾರೆ. ಇದೆಲ್ಲ ಕೂಡ ನೀವೇ ರೆಡಿ ಮಾಡಿದ್ದ ಅಂತ ಕುಸುಮವ್ರು ಕೇಳ್ತಿದ್ರೆ ಹೌದು ಅಂದಾಗ ಇವತ್ತೆಲ್ಲ ಮಕ್ಳುಗಳೇ ಮಾಡಿದ್ದಾರೆ, ನಮ್ದೇನೂ ಇಲ್ಲ, ಮಕ್ಳುಗಳೇ ಅಂದರೆ ಹಾಗೆ ಅಲ್ವಾ, ಏನೇ ಮಾಡಿದ್ರು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ನಂತರ ಅಪ್ಪ ಅಮ್ಮನ ಇಬ್ಬರು ಕೂಡ ಯಾರು ಉಂಗುರ ಫಸ್ಟ್ ತೆಗಿತಾರೆ ಅಂತ ಆಟ ಆಡಿಸ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ಸಂಸಾರದಲ್ಲಿ ಯಾರು ಇದನ್ನು ಗೆಲ್ತಾರೆ ಅನ್ನೋದಲ್ಲ, ಸಂಸಾರದಲ್ಲಿ ತೂಗಿಸ್ಕೊಂಡು ಎಷ್ಟು ಅಚ್ಚುಕಟ್ಟಾಗಿ ನಾವು ಬಾಳ್ತೀವಿ ಅನ್ನೋದೇ ಮುಖ್ಯ ಅಂತ ಅನ್ಕೋತಿದ್ದಾಳೆ. ಈ ಕಡೆ ಕುಸುಮ ಹಾಗೆ ಎಲ್ಲರೂ ಕೂಡ ಆ ಕಡೆ ತಾಂಡವ್ ಪರ ವಹಿಸ್ಕೊಂಡ್ರೆ, ಈ ಕಡೆ ಪೂಜಾ ಅವ್ರ ಫ್ಯಾಮಿಲಿ ಗುಂಡಣ್ಣ ಎಲ್ಲರೂ ಕೂಡ ಅಮ್ಮನ ಪರ ವಹಿಸ್ಕೋತಾರೆ. ಅಮ್ಮನೇ ಗೆಲ್ಲಬೇಕು ಅಂತಂದರೆ ಆ ಕಡೆ ತಾಂಡವ್ ಗೆಲ್ಲಬೇಕು ಅಂತಿದ್ದಾರೆ. ಈ ಒಂದು ಸಮಯದಲ್ಲಿ ಕುಸುಮ ಅವರು ಅವರ ಭಾಗ್ಯ ಮತ್ತು ತಾಂಡವ್ ಮದುವೆ ದಿನನ ನೆನಪು ಮಾಡ್ಕೋತಿದ್ದಾರೆ. ಈ ಕಡೆ ಭಾಗ್ಯ ಮತ್ತು ತಾಂಡವ್ ಮದುವೆ ಆದ ದಿನ ಕೂಡ ಕುಸುಮ ಅವರು ಇದೇ ರೀತಿ ಒಂದು ಆಟನ ಆಡಿಸಿದ್ರು. ಆ ಒಂದು ಆಟದಲ್ಲಿ ಭಾಗ್ಯ ಮತ್ತು ತಾಂಡವ್ ನಡುವೆ ಪೈಪೋಟಿ ನಡೆದು ಫೈನಲಿ ತಾಂಡವ್ ಕೈಯಲ್ಲಿ ಉಂಗುರ ಆಯಿತು. ಉಂಗುರನ ತಗೋತಿದ್ದಾಗೆ ನನ್ನ ರಾಜನ ಗೆದ್ಬಿಟ್ಟ, ಇಡೀ ಜೀವನದಲ್ಲಿ ಸಂಸಾರದಲ್ಲಿ ಅವನದೇ ಮೇಲ್ಗೈ ಇರುತ್ತೆ, ಅವನೇ ರಾಜ್ಯಭಾರ ಮಾಡ್ತಾನೆ ಅಂತ ಹೇಳ್ತಾರೆ. ಈ ಕಡೆ ನಮ್ಮ ಮಗಳು ಸೋತ್ಲಲ್ಲ ಅನ್ನೋ ಒಂದು ಹುಸಿ ನೋವು ಅವರ ಮನೆಯವ್ರಿಗೆ ಕೂಡ ಇರುತ್ತೆ. ಖಂಡಿತ ನೀವಿಬ್ಬರು ಕೂಡ ಜೀವನದಲ್ಲಿ ಚೆನ್ನಾಗಿರಿ ಅಂತ ಆಶೀರ್ವಾದ ಮಾಡಿರ್ತಾರೆ. ಈ ಕಡೆ ಶ್ರೇಷ್ಠ ಇದು ಎಲ್ಲವನ್ನ ನೋಡಿ ಉರ್ಕೋತಾ ಇದ್ರೆ ಫೈನಲಿ ಆಟದಲ್ಲಿ ಭಾಗ್ಯ ಕೈಗೆ ಉಂಗುರ ಸಿಗತ್ತೆ. ತಕ್ಷಣ ಅಮ್ಮ ಗೆದ್ರು ಅಂತ ಗುಂಡಣ್ಣ ಖುಷಿ ಪಡ್ತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಏನಿದು ಭಾಗ್ಯ ಇವತ್ತು ನೀನು ಗೆದ್ಬಿಟ್ಟೆ, ಇದರಲ್ಲಿ ನೀನು ತುಂಬ ಚೇಂಜ್ ಆಗಿದೆಯಾ ಅಂತ ಗೊತ್ತಾಗ್ತದೆ ಅಲ್ಲ. ಅವತ್ತು ತಾಂಡವ್ ಸರ್ ಗೆದ್ದಿದ್ರು, ಅವ್ರದ್ದು ಎಲ್ಲದರಲ್ಲೂ ಕೂಡ ಮೇಲ್ಗೈ ಇತ್ತು. ಇನ್ನು ಮುಂದೆ ನೀನು ಕೂಡ ತಾಂಡವ್ ಸರ್ಗೆ ಕಾಂಪಿಟ್ ಮಾಡ್ತೀಯಾ ಅಂತ ಅನ್ನಿಸ್ತದೆ, ಹಾಗಾದರೆ ನೀನು ಕೂಡ ಕಾಂಪಿಟೇಷನ್ ಕೊಡ್ತೀಯಾ, ಈ ಒಂದು ಚಾಲೆಂಜಲ್ಲಿ ನೀನು ಗೆದ್ದೆ ಅಂದಮೇಲೆ ಇನ್ಮೇಲಿಂದ ನಿಂದೇ ಅಲ್ಲ ದರ್ಬಾರು ಅಂತ ಹೇಳ್ತಿದ್ರೆ ಯಾಕೆ ಆ ರೀತಿ ಮಾತಾಡ್ತಿದ್ದೀರಾ?
ಈ ಉಂಗುರ ಯಾರು ಗೆಲ್ತಾರೆ ಅನ್ನೋದಲ್ಲ, ಜೀವನದಲ್ಲಿ ಸಂಸಾರದಲ್ಲಿ ಹೊಂದಿಕೊಂಡು ಹೋಗೋದು ಮುಖ್ಯ. ಸ್ಪರ್ಧೆ ಅಲ್ಲ ಸಂಸಾರ ಅಂದರೆ, ಅದು ಒಂದು ಜೀವನ. ಅದರಲ್ಲಿ ಆಟ ಸ್ಪರ್ಧೆ ಆ ರೀತಿ ನಾನೇ ಗೆಲ್ಲಬೇಕು ಅನ್ನೋದು ಇರಬಾರ್ದು ಅಂತ ಹೇಳ್ತಿದ್ದಾರೆ. ಈ ಕಡೆ ಕುಸುಮ ಅವರಂತೂ ಏನಿದು ಶ್ರೇಷ್ಠ ಈ ರೀತಿ ಏನಾದರೂ ಸ್ಪರ್ಧೆನ ಆಟ ಅಂತ ಅಂದ್ಕೊಂಡು ಸ್ಪರ್ಧೆ ಮಾಡ್ಕೋತಾರ, ಆ ರೀತಿ ಎಲ್ಲ ಇರಬಾರ್ದು ಅಂದಾಗ ಆ ರೀತಿ ಏನಿಲ್ಲ ಅಪ್ಪ, ನನ್ನ ಗಂಡ ಗೆಲ್ತಾನೆ ಅಂದರೆ ನಾನು ಏನು ಬೇಕಿದ್ರೂ ಮಾಡ್ತೀನಿ, ನನ್ಗೆ ಅವ್ನ ಖುಷಿನೇ ನನ್ನ ಖುಷಿ, ಸ್ಯಾಕ್ರಿಫೈಸ್ ಬೇಕಿದ್ರೂ ಮಾಡ್ತೀನಿ, ನಾನು ಅಷ್ಟು ಪ್ರೀತಿ ಮಾಡ್ತೀನಿ ನನ್ನ ಹುಡುಗನ್ನ. ಆದರೆ ಒಮ್ಮೆಲೆ ತಿರುಗಿ ಬಿದ್ದರೆ ಮಾತ್ರ ಕುತ್ತಿಗೆ ಪಟ್ಟಿ ಹಿಡಿದು ಯಾಕೆ ಈ ರೀತಿ ಮಾಡಿದೆ ಅಂತಲೂ ಕೂಡ ಕೇಳ್ತೀನಿ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ, ಆ ರೀತಿ ಮಾಡಿಬಿಟ್ಟಿಯಾ ಮಾರಾಯ್ತಿ ಅಂದಾಗ, ಇಲ್ಲ ಆಂಟಿ ನಾನು ಅದೇ ರೀತಿ ಇರೋದು ಅಂತ ತಾಂಡವ್ಗೆ ಅದರ ಮೂಲಕ ಎಚ್ಚರಿಕೆ ಕೊಡ್ತಿದ್ದಾಳೆ. ಈ ಕಡೆ ತಾಂಡವ್ಗೂ ಕೂಡ ಅವಳು ಹೇಳ್ತಿರೋ ಮಾತು ಅರ್ಥ ಆಗ್ತದೆ. ನಂತರ ಈ ಕಡೆ ಪೂಜಾ ಇನ್ನೂ ಕೂಡ ಶ್ರೇಷ್ಠ ಅವರೇ, ನೀವು ಮದುವೆ ಆಗೇ ಇಲ್ವಲ್ಲ, ಈಗ ಯಾಕೆ ಬಿಡಿ, ಹೌದು ಮದುವೆಗಿದ್ವೆ ಅಂತ ಓಡಾಡ್ತಿದ್ದೆ, ಈಗೇನು ಮದುವೆನೇ ಇಲ್ವಲ್ಲ ಅಂತ ಸುನಂದ್ ಅವ್ರಿಗೆ ಹೇಳ್ತಿದ್ರೆ, ಈ ಕಡೆ ಪೂಜಾ ಅತ್ತೆ ನಾವು ಕೂಡ ಇವ್ರ ಮದುವೆಗೆ ಹೋಗ್ತೀವಿ ಅಲ್ವಾ ಅಂದಾಗ, ಹೋಗೇ ಹೋಗ್ತೀವಿ, ಹೋಗದೆ ಇನ್ನೆಲ್ಲಿ, ನಾವೆಲ್ಲರೂ ಕೂಡ ಮದುವೆಗೆ ಹೋಗೋದೆ, ಅವ್ರ ಅಮ್ಮಂಗೆ ಆಲ್ರೆಡಿ ಹೇಳಿಟ್ಟಿದ್ದೀನಿ, ನೀವು ಯಾರನ್ನ ಮಿಸ್ ಮಾಡ್ತೀರೋ ಬಿಡ್ತೀರೋ ನಮ್ಮನ್ನಂತೂ ಮಿಸ್ ಮಾಡುವ ಹಾಗಿಲ್ಲ, ಕರೀಲೇಬೇಕು ಅಂತ, ಕರಿತೀಯ ಅಲ್ವಾ ಶ್ರೇಷ್ಠ ಅಂದಾಗ, ಅಯ್ಯೋ ಆಂಟಿ ನೀವು ಧರ್ಮ ಅಂಕಲ್ ಹಾಗೆ ತಾಂಡವ್ ಸರ್ ಇಲ್ಲದೆ ನನ್ನ ಮದುವೆ ನಡೆಯುತ್ತಾ, ತಾಂಡವ್ ಸರ್ ಇಲ್ಲದೆ ಅಂತೂ ನನ್ನ ಮದುವೆ ನಡೆಯೋದೇ ಇಲ್ಲ, ನೀವು ಎಲ್ಲರೂ ನನ್ನ ಮದುವೆಗೆ ಇರಲೇಬೇಕು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಹನ್ನೊಂದು ರೋಣಕ್ಕೆ ಇಷ್ಟಾರು ಹೇಳಿದೆಯಲ್ಲ ಪರವಾಗಿಲ್ಲ ಅಂದಾಗ, ನೀವೇ ಅಲ್ವಾ ಆಂಟಿ ಮನೆ ಮಗಳು ಅಂದಿದ್ದು, ನಾನು ನಿಮ್ಮ ಮನೆ ಮಗಳೇ ತಾನೇ ಅಂದಾಗ, ಹೌದು ಹೌದು ಮನೆ ಮಗಳೇ ನೀನು ಅಂತ ಹೇಳ್ತಾರೆ. ಈ ಕಡೆ ಪೂಜಾಗೆ ಎಲ್ಲವೂ ಕೂಡ ಅರ್ಥ ಆಗ್ತದೆ. ನಂತರ ಈ ಕಡೆ ಸರಿ ಸರಿ ಪೂಜಾ ಈಗ ನೀನು ಇನ್ನೊಂದು ಕೆಲಸ ಮಾಡು ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಂಡವರು ಮದುವೆ ಬಂದಾಗ ನೋಡ್ಕೊಳ್ಳೋಣ, ಈಗ ನಾನು ಕಾಲ್ ಮಾಡೋದಿದೆ, ಆಫೀಸ್ ಕಾಲ್ ಇದೆ, ಇಂಪಾರ್ಟೆಂಟ್ ಕಾಲ್, ಹೋಗಬೇಕು ಅಂತ ಹೇಳ್ತಾರೆ. ಈ ಕಡೆ ಆಫೀಸ್ ಕಾಲ್ನ ಈಗ ಏನೂ ಮಾಡಬೇಕಾಗಿಲ್ಲ ಬಾ ವಾ ಅಂತ ಹೇಳ್ತಾರೆ. ಆಮೇಲೆ ಎಲ್ಲವನ್ನ ಕೂಡ ಮಾಡಿದ್ರಾಯ್ತು, ಈಗ ಫಂಕ್ಷನ್ ಆಗಬೇಕು ಅಂತ ಹೇಳ್ತಾರೆ. ನಂತರ ಶ್ರೇಷ್ಠನ ಕರ್ಕೊಂಡು ಪೂಜಾ ಹೋಗ್ತಿದ್ದಾಳೆ. ಆದಷ್ಟು ಬೇಗ ಎಲ್ಲ ತಯಾರು ಮಾಡಿಬಿಡು ಪೂಜಾ ಅಂದಾಗ, ಶ್ರೇಷ್ಠ ನನ್ನ ಜೊತೆ ಇದ್ದರೆ ತುಂಬ ಬೇಗ ಎಲ್ಲವನ್ನ ಕೂಡ ರೆಡಿ ಮಾಡಿಬಿಡ್ತೀನಿ ಅಂತ ಹೇಳ್ತಾಳೆ. ನಂತರ ಈ ಕಡೆ ಮಕ್ಕಳು ಇಬ್ಬರು ತನ್ವಿ ತನ್ಮಯ ಇಬ್ಬರು ಕೂಡ ಲೈವ್ ಹೋಗಿದ್ದಾರೆ. ವಿಡಿಯೋದಲ್ಲಿ ತನ್ನ ಅಜ್ಜಿ ತಾತ ಅಂತ ಎಲ್ಲ ಭಾಗ್ಯ ಅಪ್ಪ ಅಮ್ಮ ಹಾಗೆ ತಾಂಡವ್ ಅಪ್ಪ ಅಮ್ಮ ಎಲ್ಲರನ್ನೂ ಕೂಡ ಪರಿಚಯ ಮಾಡ್ಕೊತಿದ್ದಾರೆ. ಇವತ್ತು ನಮ್ಮ ಅಪ್ಪ ಅಮ್ಮಂದು ವೆಡ್ಡಿಂಗ್ ಆ್ಯನಿವರ್ಸರಿ, ಅಪ್ಪ ಅಮ್ಮ ಮೇಲ್ಗಡೆ ಇದ್ದಾರೆ, ಅವ್ರು ಬರ್ತದಾಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಅಜ್ಜಿ ತಾತ ಬಾಯ್ ಹಾಯ್ ಹೇಳಿ ಅಂತ ಹೇಳ್ತಿದ್ದಾರೆ, ಅವರು ಕೂಡ ಹಾಯ್ ಹೇಳ್ತಿದ್ದಾರೆ. ನಂತರ ಇದೇನು ಪದೇ ಪದೇ ಹಾಯ್ ಹೇಳ್ಸೋದು ನೀವು ಅಂತ ಲೈವಲ್ಲೇ ಮಾತಾಡೋಕೆ ಶುರು ಮಾಡಿಬಿಡ್ತಾರೆ ಕುಸುಮ ಅವರು. ಮೊದಲು ಹೋಗಿ ಇಲ್ಲಿಂದ ವೀಡಿಯೋ ಗೀಡಿಯೋ ದಿನ ವೀಡಿಯೋ ಮಾಡ್ಕೊಂಡಿರೋದೇ ಅಂತ ಹೇಳಿ ಕಳಿಸ್ತಾರೆ. ನಂತರ ಭಾಗ್ಯ ತಂದೆ ಕೈ ಮುಗ್ದು ನಂಗೆ ತುಂಬಾ ಖುಷಿ ಆಗ್ತದೆ, ಇಂಥ ದಿನ ಬರುತ್ತೆ ಅಂದ್ಕೊಳ್ಳಿಲ್ಲ, ಎಲ್ಲ ಕೂಡ ನಿಮ್ಮಿಂದಾನೇ ಬಿಗ್ತಿಯಮ್ಮ ಬೀಗ್ರೆ, ನಮ್ಮ ಮೊಮ್ಮಕ್ಕಳನ್ನ ಹಾಗೆ ನನ್ನ ಮಗಳನ್ನ ನಿಮ್ಮ ಮಡ್ಲಿಗೆ ಹಾಕಿದ್ದೀವಿ, ಏನೇ ಬಂದರೂ ನೀವೇ ನೋಡ್ಕೋಬೇಕು ಅಂದಾಗ, ಖಂಡಿತ ನೀವೇನು ಯೋಚನೆ ಮಾಡಬೇಡಿ ಬೀಗ್ರೆ, ಎಲ್ಲ ಕೂಡ ಒಳ್ಳೇದಾಗುತ್ತೆ. ನಾನು ಹೇಳಿದ್ದೆ ಅಲ್ವಾ ತಾಂಡವ್ ಒಬ್ಬ ಮನೆಗೆ ಬಂದರೆ ಎಲ್ಲ ಸರಿ ಹೋಗುತ್ತೆ ಅಂತ, ನೋಡಿದ್ರ ತಾಂಡವ್ ಮನೆಗೆ ಬಂದರೆ ಎಲ್ಲ ಸರಿ ಹೋಯಿತು, ಇನ್ನೇನಿದ್ರು ಮಕ್ಕಳೇ ನೋಡ್ಕೋತಾರೆ, ನೀವೇನು ಕೂಡ ಯೋಚನೆ ಮಾಡಬೇಡಿ ಅಂತ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಧರ್ಮ ಅಂಕಲ್ಗೆ ಅನುಮಾನ, ಯಾಕೋ ಎಲ್ಲ ಕೂಡ ಮೇಲ್ನೋಟಕ್ಕೆ ಚೆನ್ನಾಗಿದೆ ಅಂತ ಅನ್ನಿಸ್ತಿದೆ, ಆದರೆ ಯಾಕೋ ಏನೋ ಸರಿ ಇಲ್ಲ ಅಂತಲೂ ಅನ್ನಿಸ್ತಿದೆ ಅಂತ ಹೇಳ್ತಿದ್ದಾರೆ.
ನಂತರ ಈ ಕಡೆ ಪೂಜಾ ಹಾಗೆ ಶ್ರೇಷ್ಠ ಎಲ್ಲರಿಗೂ ಕೂಡ ಎಲೆ ಹಾಕ್ತಿದ್ದಾರೆ. ನಂತರ ಕುಸುಮ ಅವರು ಎಲ್ಲರೂ ಕೂಡ ಬರ್ತಾರೆ. ಏನಿದು, ಎಲೆ ಕೂಡ ನೆಟ್ಟಕ್ಕೆ ಹಾಕೋಕೆ ಬರಲ್ವಾ? ಈಗ ಎಲೆ ಹಾಕೋದು ಉಲ್ಟಾ ಪಲ್ಟಾ, ಸರಿಯಾಗಿ ಹಾಕು ಅಂತ ಶ್ರೇಷ್ಠ ಕೈಲಿ ಮತ್ತೆ ಹಾಕಿಸ್ತಾರೆ. ನಂತರ ತಾಂಡವ್ ಭಾಗ್ಯಗೆ ಸಪ್ರೇಟ್ ಎಲೆ ಹಾಕಿದಾಗ ಒಂದೇ ಎಲೆ ಹಾಕಬೇಕು ಅಂತ ಕೂಡ ಗೊತ್ತಾಗೋದಿಲ್ವ ನಿನಗೆ? ಆ ಎಲೆಗಳನ್ನ ಎರಡನ್ನೂ ಕೂಡ ಒಟ್ಟಿಗೆ ಸೇರಿಸು ಅಂತ ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ದಾರೆ. ಈ ಕಡೆ ತಾಂಡವ್ ಮತ್ತು ಭಾಗ್ಯನೂ ಕೂಡ ಬಂದು ಊಟಕ್ಕೆ ಕುತ್ಕೋತಾರೆ. ನಂತರ ಈ ಕಡೆ ಎಲ್ಲರಿಗೂ ಕೂಡ ಪೂಜಾನೇ ಊಟ ಬಡಿಸ್ತಾಳೆ. ಶ್ರೇಷ್ಠನೂ ಊಟಕ್ಕೆ ಕುತ್ಕೊಂಡಿದ್ದಾಳೆ. ಕೂರಿಸ್ತಾರೆ ಕುಸುಮ ಅವರು, ನಮ್ಮ ಪೂಜಾನೇ ಬಡಿಸ್ತಾಳೆ ಅಂತ. ನಂತರ ಈ ಕಡೆ ಒಬ್ಬಿಟ್ಟು ಹಾಗೆ ಎಲ್ಲವನ್ನ ಹಾಕಿ ಈ ಕಡೆ ಭಾಗ್ಯಗೆ ನೀನೇ ಇನ್ನು ತುಪ್ಪ ಎಷ್ಟು ಬೇಕು ಅಷ್ಟು ಸುರಿ ಅಂತ ಹೇಳ್ತಾರೆ. ತುಪ್ಪ ಸುರಿತಾರೆ. ನಂತರ ನಿನ್ನ ಗಂಡಂಗೆ ತಿನ್ನಿಸು ಅಂತಾರೆ. ಗಂಡಂಗೆ ತಿಂತಾರೆ. ನೋಡಿದ್ಯಾ ತಾಂಡವ್, ಈಗ ನಿನ್ನ ಹೆಂಡತಿ ತುಪ್ಪ ಸುರಿದು ಒಬ್ಬಿಟ್ಟು ಕೊಟ್ಟಿರೋದ್ರಿಂದ ನೀನು ಅವಳಿಗೇನಾದರೂ ಗಿಫ್ಟ್ ಕೊಡಬೇಕು ಅಂತಾರೆ. ಎಲ್ಲಿಂದ ಗಿಫ್ಟ್ ಕೊಡಲಿ ಅಂದಾಗ ಏನೂ ವರಿ ಮಾಡ್ಕೋಬೇಡ ರಾಜ, ನಾನೇ ತೊಗೊಂಡು ಬಂದಿದ್ದೀನಿ ಅಂತ ಕುಸುಮವ್ರೆ ಒಂದು ಚೈನ್ನ ಕೊಟ್ಟು ಅದನ್ನ ಕೊಡು ಅಂದಾಗ ಗಿಫ್ಟ್ ಕೊಡೋಕೆ ಮುಂದಾದರೆ ನೀವೇ ಬಾವ ಕುತ್ತಿಗೆಗೆ ನೀವೇ ಹಾಕಬೇಕು ಅಂತ ಹೇಳ್ತಾರೆ. ಈ ಕಡೆ ತಾಂಡವ್ಗಂತೂ ಆ ಚೈನ್ ಇಟ್ಕೊಂಡು ಭಾಗ್ಯಗೆ ಹಾಕೋದು ಇಷ್ಟ ಇಲ್ಲ, ಜೊತೆಗೆ ಇನ್ನೂ ಶ್ರೇಷ್ಠ ಮುಂದೆ ಅಂತೂ ಹಾಕೋಕೆ ಅವನಿಗೆ ದಯೆಯನ್ನೇ ಸಾಕಾಗ್ತಿಲ್ಲ. ಈ ಕಡೆ ಶ್ರೇಷ್ಠ ಅಂತೂ ಉರ್ಕೋತಾ ಇದ್ದಾಳೆ. ಫೈನಲಿ ಭಾಗ್ಯ ಕುತ್ತಿಗೆಗೆ ಅದನ್ನು ಹಾಕಿಸ್ತಾರೆ. ಈ ಕಡೆ ಫೈನಲಿ ಮಕ್ಕಳು ಎಲ್ಲರೂ ಕೂಡ ಖುಷಿಯಾಗಿರೋದನ್ನು ನೋಡಿ ಎಲ್ಲರೂ ಕೂಡ ಸಂಭ್ರಮಿಸ್ತಿದ್ದಾರೆ. ಎಲ್ರಿಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ನಂತರ ಈ ಕಡೆ ಎಲ್ಲ ಕೂಡ ಆಗ್ತಿದ್ದಾಗೆ ಈ ಕಡೆ ನಾನು ಆಫೀಸ್ ಕೆಲಸ ಹೋಗಬೇಕು ಅಂತ ಹೇಳಿ ಈ ಕಡೆ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ಟೆರೆಸ್ ಹತ್ರ ಹೋಗ್ತಾರೆ. ಟೆರೆಸ್ಸಲ್ಲಿ ಈ ಕಡೆ ಶ್ರೇಷ್ಠ ತಾಂಡವ್ಗೆ ಏನು ಅನ್ಕೊಂಡಿದ್ದೆ ತಾಂಡವ್, ನಿನ್ಗೆ ಅರ್ಥ ಆಗ್ತಿದೆಯಾ ನಿನ್ನ ಸುತ್ತಮುತ್ತ ಏನಾಗ್ತಿದೆ ಅಂತ? ನೀನು ಅನ್ಕೊಂಡಿದ್ಯಾ ನಿನ್ನ ಮಗಂಗೆ ಹುಷಾರಿಲ್ಲ ಅಂತ, ಆದರೆ ತನ್ಮಯ್ಗೆ ಏನೂ ಆಗೇ ಇಲ್ಲ, ಅವ್ನು ತುಂಬಾ ಚೆನ್ನಾಗಿದ್ದಾನೆ. ಇದು ಎಲ್ಲವೂ ನಿನ್ನ ಅಪ್ಪ ಅಮ್ಮ ನಿನ್ನ ಅತ್ತೆ ಮಾವ ಎಲ್ಲರೂ ಕೂಡ ಸೇರಿಕೊಂಡು ಪೂಜೆ ಎಲ್ಲ ಆಡ್ತಿರೋ ನಾಟಕ, ನಿನ್ನನ್ನು ಈ ಮನೇಲೇ ಲಾಕ್ ಮಾಡೋದಕ್ಕೆ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ ಶ್ರೇಷ್ಠ ನೀನು ಅಂದಾಗ, ಹೌದು ತಾಂಡವ್, ನಾನು ನಿಜಾನೇ ಹೇಳ್ತಿದ್ದೀನಿ, ಇದು ಯಾವುದೂ ಕೂಡ ನಿಜ ಅಲ್ಲ, ನಿನ್ನ ಮಗಂಗೆ ಯಾವ ಹುಷಾರು ತಪ್ಪಿಲ್ಲ, ಏನೂ ಇಲ್ಲ, ಹೇಳಿದೆ ಅಲ್ವಾ ಇದೆಲ್ಲ ನಾಟಕ ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ ಉರ್ದೋಗ್ತಿದ್ದಾನೆ, ಶಾಕ್ ಆಗ್ತಿದ್ದಾನೆ. ಏನಪ್ಪ ಇದು ಶ್ರೇಷ್ಠ ಹೇಳ್ತಿರೋ ಮಾತು ನಿಜಾನೇನಾ ಅಂತ ಹೇಳಿ ಅವನಿಗೆ ಶಾಕ್ ಆಗ್ತದೆ.